ಮೈಕ್ ಆನ್ ಮಾಡ್ರಿ.
ಈ ಕಾಮಗಾರಿ ಏನಿದೆ, ಇದರ ಅನುದಾನ, ಕಡತ, ಟೆಂಡರು ಪ್ರತಿಯೊಂದು ರಾಜರಾಜೇಶ್ವರಿ ನಗರ. ಈ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದಂಥವ್ರು ಹಿಂದಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು. ಈ ಸರ್ಕಾರ ಬಂದ ಮೇಲೆ ಇವತ್ತವರೆಗೂ ಇದ್ರ ಬಗ್ಗೆ ಒಂದು ಸಭೆನೂ ನಡೆಸಿಲ್ಲ.
ಪ್ರಶ್ನೆ ಏನೀಗ?
ಪ್ರಶ್ನೆ ಬಂದು ಇದು ತಮಗೂ ಸೇರಿರುವಂತ ಕಾಮಗಾರಿ ಇದು.
ಅದೇ ಪ್ರಶ್ನೆ ಏನು?
ತಾವು ಬರೋವಾಗಲೂ ಇದೇ ರಸ್ತೆಯಲ್ಲಿ ಬರಬೇಕು.
ಕ್ವಶನ್ ಏನು? ಕ್ವಶನ್ ಅವರದು.
ಇದನ್ನ ಉಪಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ. ತಾವು ಸಚಿವರಾಗಿದ್ದೀರಿ, ಬಹಳ ಸಂತೋಷ. ಬೆಂಗಳೂರಿಗೆ ಬೆಂಗಳೂರಿನ ಶಾಸಕರದ ಒಂದು ಸಭೆ ಕರೆದು 3 ವರ್ಷ ಆಗ್ತಾ ಬರ್ತಾ ಇದೆ. ಇನ್ನೇನು ಈ ಬಡ್ಜೆಟ್ ಮುಗಿದ್ರೆ 3 ವರ್ಷ.
ಆ ಪ್ರಶ್ನೆ ಕೇಳಿ ನೀವು ಉತ್ತರ ಹೇಳ್ತಾ ಇದ್ರಿ.
ಹೇಳ್ತೀನಿ ಸಭಾಧ್ಯಕ್ಷರೇ, ಬೆಂಗಳೂರಿಗೆ ಸಂಬಂಧಪಟ್ಟು ಸ್ವಲ್ಪ ಮಾತಾಡಕ್ ಬಿಡಿ.
ಅಲ್ಲಲ್ಲ, ಮಾತಾಡೋದು ಬೇರೆ, ಪ್ರಶ್ನೆ ಉತ್ತರ ಅಲ್ಲ.
ನಾನು ಸಭಾಧ್ಯಕ್ಷರೇ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕುಂಡ್ರಿಸಿರ್ತೀರಿ, ನಾವು ಕುಂತಿರ್ತೀವಿ.
ಹೌದೌದು, ಅದಕ್ಕೆಲ್ಲ ಅಧಿವೇಶನ ಕರೆಯುವುದು.
ಬೆಂಗಳೂರು ನಗರದ ಶಾಸಕರಿಗೆ ನಿಮ್ಮ ನಿಮ್ಮ ಸಮಸ್ಯೆಗಳದ್ದು ಒಂದು ಪಟ್ಟಿ ಕೊಡಿ ಅಂತ ಒಂದು ಮಾಡಿ ಸರ್, ಒಂದು ಗಮನ ಕೊಡಿ ಸರ್. ನಮ್ಮ ಕಡೆ ನನ್ನ ಕ್ಷೇತ್ರದಲ್ಲಿ ಇಂಥ ಬ್ರಿಡ್ಜಸ್, ಅಂಡರ್ ಪಾಸು ಎಲ್ಲ ನಿಂತಿದೆ. ರಾಜರಾಜೇಶ್ವರಿ ಫ್ಲೈಓವರ್ ನಿಂತಿದೆ, ಅನ್ನಪೂರ್ಣೇಶ್ವರಿ ನಿಂತಿದೆ, ಕೆಂಗುಂಟೆ ನಿಂತಿದೆ, ಉಳ್ಳಾಳು ನಿಂತಿದೆ, RR Nagar HMT ನಿಂತಿದೆ, ಎಲ್ಲಾ ಕಡೆನೂ ನಿಂತಿದೆ.
ಆಯ್ತು, ಈಗ ಈ ಕ್ವಶನ್ ಕೇಳಿ. ಆಯ್ತು ಮುಂದೆ ಈಗ ಪ್ರಶ್ನೆ ಅವ್ರು ಕೇಳಿದ್ದಾರೆ, ನೀವು ಉತ್ತರ ಪ್ರಶ್ನೆ ಕೇಳಿ ಅಷ್ಟೇ ಸಾಕು.
ಅಧ್ಯಕ್ಷರೇ, ನಾನು ಉತ್ತರ ಕೊಡೋದು ಮುನಿರಾಜುಗೆ. ಮುನಿರಾಜು ಪ್ರಶ್ನೆ ಕೇಳೋದು. ತಾವು ದಯವಿಟ್ಟು ಕೂತ್ಕೊಳ್ತೀರಾ?
ಇವರು ಆಯ್ತು ಮುನಿರತ್ನವ್ರೆ, ಈಗ
ಒಂದು ಫುಟ್ಪಾತ್ ಅವ್ರದ್ದು, ಒಂದು ಫುಟ್ಪಾತ್ RR ನಗರ, ಒಂದು ಫುಟ್ಪಾತ್ ಅವ್ರದ್ದು,
ಎಲ್ಲಿ
ಅದನ್ನು
ಒಂದು ಫುಟ್ಪಾತ್ RR ನಗರ.
ಹೇಳಿದಾರಲ್ಲ,
ಗೊತ್ತಾಯ್ತು ಸ್ವಾಮಿ,
ಈಸ್ಟರ್ನ್ ಸೈಡ್ ಬಂದು ಮುನಿರಾಜು. ಸೊ ಇಬ್ಬರಿಗೂ ಸೇರುತ್ತಲ್ವಾ?
ಆಯ್ತು, ಅದನ್ನು ಕೇಳಿದ್ದಾರೆ.
ನಿಮ್ಗೆಷ್ಟು ಬೆಂಗಳೂರಿಗೆ
ಸರ್,
ಇಬ್ಬರಿಗೂ ಸೇರುತ್ತದು.
ಗೊತ್ತಿದೆಯೋ ನನಗೊಂದು ಕಾಲ್ ಭಾಗ ಗೊತ್ತಿದೆ ಬಿಡಿ.
ಸರ್, ತಾವು 28 ಜನನು
ಮುನಿರತ್ನವ್ರೆ,
ನನಗೊಂದು ಕಾಲ್ ಭಾಗ ಗೊತ್ತಿದೆ ಅಂದೆ.
ತಾವು ಸರ್ 20 ಸರ್ 28 ಸಭಾಧ್ಯಕ್ಷರೇ, 28 ಜನನು ತಮ್ಮ ಮಕ್ಕಳೇ, ಎಲ್ರನ್ನೂ ಒಟ್ಟಾಗಿ ನೋಡಿ.
ಮುನಿರತ್ನವ್ರೆ, ನಿಮ್ಗೆ ಅವಕಾಶ ಕೊಟ್ಟಿದೆ ಪ್ರಶ್ನೆ ಕೇಳಲಿಕ್ಕೆ, ಮತ್ತೆ ಯಾಕೆ ಚರ್ಚೆ ಮಾಡ್ತೀರ ಅದರಲ್ಲಿ? ಆಯ್ತು, ನೀವು ಆಯ್ತು ಅವರೇ, ಮತ್ತೆ ಮತ್ತೆ ನೀವು ಮಾತಾಡಬೇಡಿ, ಉತ್ತರ ಕೊಡಿ.
ಮುನಿರಾಜು ಆದ್ರೇನು ಮುನಿರತ್ನ ಆದ್ರೇನು, ಮುನಿರತ್ನನು ಒಂದೇ, ಮುನ್ರಾಜುನು ಒಂದೇ
ಮಿಸ್ಟರ್ ಮುನಿ, ಫಸ್ಟು ನಾನು ಮುನ್ರಾಜುಗೆ ಉತ್ತರ ಕೊಡ್ತೀನಿ, ಆಮೇಲೆ ಮಾತಾಡೋಣ.
ಸರ್. ಓಕೆ ಓಕೆ ಕೊಡು ಸರ್. ಅಣ್ಣ ಅಣ್ಣ ನಿಮ್ದಾದ್ಮೇಲೆ ನನ್ಗೆ ಉತ್ತರ ಕೊಡ್ತಾರೆ, ಬಹಳ ಸಂತೋಷ ಅಣ್ಣ.
ಆಯ್ತಾ, ಕೂತ್ಕೊಳ್ಳಿ ಮುನಿರತ್ನ ಅವ್ರೆ, ಕೂತ್ಕೊಳ್ಳಿ ಈಗ. ಅದು ಮತ್ತೆ ನೀವು ಅಂತೀರಿ,
ಕೇಳಿದ್ದೀರಿ, ಉತ್ತರ ಉಪಮುಖ್ಯಮಂತ್ರಿಗಳು ಕೊಡ್ತಾರೆ. ಪೂರ್ತಿ ರಸ್ತೆ ಅಂಡರ್ ಪಾಸು ನನ್ನ ಕ್ಷೇತ್ರಕ್ಕೆ ಬರ್ತದೆ ಉಪಮುಖ್ಯಮಂತ್ರಿಗಳು. ಎಡಗಡೆ ಫುಟ್ಪಾತ್ ಬಂದು ಅವ್ರ ಕ್ಷೇತ್ರಕ್ಕೆ ಬರ್ತದೆ.
ಅದು ಹೇಳಿದ್ರಲ್ಲ ಮುನಿರಾಜ್ ಅವರೇ,
ಆದ್ರೆ ಎಲ್ಲರಿಗೂ ಅನುಕೂಲ ಅನ್ನೋ ದೃಷ್ಟಿಯಿಂದ ಕೇಳಿರ್ಬೋದು.
ಅದು ಆಯ್ತು ಹೇಳಿದ್ರು,
ಬಟ್ ನನಗಿದು ಬಹಳ ಅವಶ್ಯಕತೆ ಇದು, ಅದಕ್ಕೋಸ್ಕರ
ಅಧ್ಯಕ್ಷರೇ,
ಆಯ್ತು ಹೇಳಿದ್ರೆ ಅದು ಪ್ರಶ್ನೆ ಕೇಳ್ತಿದ್ರ ಉತ್ತರ ಕೊಡ್ತಾರೆ ಅವರು.
ನಾನು ಅಧ್ಯಕ್ಷರೇ 25 ಪ್ರಶ್ನೆ ಹಾಕಿದ್ವಿ, ಒಂದು ಪ್ರಶ್ನೆ ಸ್ಟಾರ್ ಬಂದಿದೆ.
ನಾನು ಏನ್ ಮಾಡ್ಲಿ ನಿಮಗೆ ಸ್ಟಾರ್ ಆಗದಿದ್ರೆ?
ಅಲ್ಲಲ್ಲ, ಒಂದು ಪ್ರಶ್ನೆ ಸ್ಟಾರ್ ಆಗಿದೆ.
ಸ್ಟಾರ್ ಅಂದ್ರೆ ಏನು ಸ್ಟಾರ್?
ಗಮನ ಸೆಳೆಯೋ ಸೂಚನೆ ಕೇಳಿದ್ರೆ ಗಮನ ಸೆಳೀರಿ ಅಂತೀರಾ? ಏನ್ ಹೇಳ್ಬೇಕು ನಾವು ಸಮಸ್ಯೆನ?
ಅದು ಮತ್ತೆ ಪ್ರಶ್ನೆ ನೀವು ಬೇಕಾದ ಮುನಿರಾಜ್ ನಿಮ್ಗೆ ಬೇಕಾದಷ್ಟು ಟೈಮ್ ಪ್ರಶ್ನೆ ಕೇಳಿ ಕೊಟ್ಟು ನೀವು ಅವ್ರು ಎದ್ದಾಗ ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಿ.
ನಮ್ಮ ಕ್ಷೇತ್ರದ ಸಮಸ್ಯೆ ಇಲ್ಲೇ ಹೇಳಿದೆ, ಆದಿಟ್ ರೀತಿಯಲ್ಲಿ ಮಾತಾಡಕ್ ಆಗ್ತದ? ನಾವು ಇಲ್ಲೇ ಮಾತಾಡ್ಬೇಕು. ಪ್ರಶ್ನೆನೇ ಕೇಳಿರೋದು ನಾನು.
ಮತ್ತೆ ಅದೇ ಪ್ರಶ್ನೆ ಮತ್ತೆ ತಾವು ಕೇಳ್ತಾ ಇದ್ದೀರಿ.
ಪ್ರಶ್ನೆ ಇಲ್ಲ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ, ಈ ಸದನದಲ್ಲಿ ನಾನು ಮೂರನೇ ಸಾರಿ ಬಂದಿರೋದು.
ಅವ್ರು ಉತ್ತರ ಕೊಡೋದು ಬೇಡವಾಗಾದ್ರೆ ನಿಮ್ಮ ಪಡೆದಿದ್ರೆ ಹೌದು, ನೀವು ಪ್ರಶ್ನೆ ಕೇಳಿದ್ರಲ್ವಾ? ಅವ್ರು ಗೊತ್ತಾಯ್ತು,
ಯಾರ್ಯಾರು ಏನೇನು ವಿಷಯದ ಮೇಲೆ ಎಷ್ಟೆಷ್ಟು ಸಾರಿ ಮಾತಾಡಿದ್ದಾರೆ ನಾನು ನೋಡಿದ್ದೀನಿ.
ಅದಾಯ್ತು.
ಅಲ್ಲಿ ಕೂತಾಗ ನಾನು ರಮೇಶ್ ಕುಮಾರ್ ಅವರು, ಕಾಗೋಡು ತಿಮ್ಮಪ್ಪನವರು ಸರ್ಕಾರಕ್ಕೆ ಯಾವ ರೀತಿ ಕಿವಿ ಹಿಂಡ್ತಾ ಇದ್ರು ಅಂತ ನಾನು ನೋಡಿದ್ದೇನೆ.
ನೀವೊಮ್ಮೆ ಪ್ರಶ್ನೆ ಕೇಳಿದಿರಿ, ಉತ್ತರ ಬರ್ಲಿ.
ಅದಕ್ಕೆ ಪ್ರಶ್ನೆ ಕೇಳಿದ್ದೀನಿ, ಉತ್ತರ ಕೊಡ್ತೀರಿ ಅಂತ ಹೇಳಿದ್ದಾರೆ.
ನೀವು ಪ್ರಶ್ನೆ ಕೇಳಿದ್ರೆ ಆಗ್ತದ?
ಅಲ್ಲಲ್ಲ, ನಾನು ಹೇಳಿದ್ದು ಒಂದೇ ನಿಮಿಷ. ನಾನು ಹೇಳಿದ್ದು ರಸ್ತೆ ಅಂಡರ್ ಪಾಸ್ ನಮಗ್ ಬರ್ತದೆ, ಫುಟ್ಪಾತ್ ಅವ್ರಿಗೆ ಬರ್ತದೆ ಅಷ್ಟೇ.
ಆಯ್ತು, ಅದು ಮುಗೀತಲ್ಲ ಅಷ್ಟೇ.
ಅದಕ್ಕೆ ನೀವು ಮಾತಾಡಕ್ಕೆ ಬಿಡಲ್ಲ ಅಂತೀರಾ?
ಅದಲ್ಲ ನೋಡಿ, ಐದು
ಪ್ರಶ್ನೆ ಕೇಳಿದ್ರೆ ಹೌದು ಅಧ್ಯಕ್ಷ, ಪ್ರಶ್ನೆ ಕೇಳಿದರೆ ಉಪಮುಖ್ಯಮಂತ್ರಿಗಳು ಸಮರ್ಥರಿದ್ದಾರೆ, ಕೊಡ್ತಾರೆ.
ಉತ್ತರ ಕೊಡ್ಲಿ, ಅವರು ಕೊಡ್ತಾರೆ,
ನಮ್ಮ ಮಧ್ಯೆ ನಿಮ್ದು ಟೈಮ್ ವೇಸ್ಟ್ ಆಯ್ತು ಇವಾಗ ನಮ್ಗೆ.
ಏನಿಲ್ಲ.
ಅಧ್ಯಕ್ಷೆ, ಮುನ್ರಾಜ್ ಅವರು ಏನು ಪ್ರಸ್ತಾವನೆ ಮಾಡಿದ್ದಾರೆ, ಪ್ರಶ್ನೆ ಕೇಳಿದ್ದಾರೆ, ಅದು ಇರೋ ವಾಸ್ತವಾಂಶ ಅವ್ರು ಹೇಳಿದ್ದಾರೆ. ಹಿಂದೆನೇ ಇದು ಆಗಿದೆ. ಅದು PJB ಅನ್ನೋ ಒಂದು ಕಾಂಟ್ರಾಕ್ಟರ್ ಕೊಟ್ಟಿದ್ದೀವಿ. ಅಲ್ಲೇನಾಗಿದೆ, 57 ಕೋಟಿ ರೂಪಾಯಿ ಅನುದಾನದಲ್ಲಿ ಅವರು 2021ರಲ್ಲಿ ಇದನ್ನ ಈ ಕೆಲಸನ ವಹಿಸಲಾಗಿತ್ತು. ಇನ್ನು ಈಗ 48 ಜನ ಮಾಲೀಕರಿಗೆ ಕಾಂಪನ್ಸೇಷನ್ ಕೊಟ್ಟಿದೆ. ಒಟ್ಟು 85 ಕೋಟಿ ರೂಪಾಯಿ ವೆಚ್ಚದ ಕಾಂಪನ್ಸೇಷನ್ನು ಕೊಡಬೇಕು, ಬಿಡುಗಡೆ ಮಾಡಲಾಗಿದೆ. ಒಟ್ಟು 139 ಕೋಟಿ ರೂಪಾಯಿ ಇಲ್ಲಿ ಅಂದಾಜು ಮಾಡಲಾಗಿದೆ ಭೂ ಸ್ವಾಧೀನಕ್ಕೆ. ಇಲ್ಲಿ 26 ಜನ ಅವರ ಪ್ರಾಪರ್ಟಿಗಳನ್ನ ಕೊಡಬೇಕು. ಅದಕ್ಕೊಂದು 53 ಕೋಟಿ ರೂಪಾಯಿ ಲೆಕ್ಕ ಹಾಕಿದೆ. ಇಲ್ಲ TDR ಕೊಡಬೇಕು, ಇಲ್ಲ ಪೇಮೆಂಟ್ ಕೊಡಬೇಕು. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತಮ್ಮ MLA ಸಾಹೇಬ್ರಿಗೆ, ನಮ್ಮ ಮುನ್ರಾಜ್ ಅವರಿಗೆ, ನನ್ನ ಸ್ನೇಹಿತರು, ಭಾಳ ಆತ್ಮೀಯ ಇವರು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಮಾಲೀಕರ ಹತ್ರ ಸ್ವಲ್ಪ ತಾವೆಲ್ಲ ನೆಗೋಸಿಯೇಷನ್ ಮಾಡಿ ಸರಿ ಮಾಡಿ ಕರ್ಕೊಂಡು ಬಂದರೆ ಅವ್ರಿಗೆ TDR ಕೊಟ್ಬಿಟ್ಟು ಈ ಕೆಲಸನ ಪ್ರಾರಂಭ ಮಾಡಿಸೋಣ. ಅದೇನು ತೊಂದರೆ ಇಲ್ಲ. ಅವ್ರು ಕೇಳೋದ್ರಲ್ಲಿ ಭಾಳ ದಟ್ಟಣೆಯಾದ ಪ್ರದೇಶ, ಇಂಪಾರ್ಟೆಂಟ್ ಕೆಲಸ, ಅದು ಕೇಳೋಣ.
ಓಕೆ,
ಮಿಸ್ಟರ್ ಮುನಿ ಕೇಳ್ತಾ ಇದ್ದಾರೆ. ಆ ಮುನಿ ಅವರು ಒಂದು ಪ್ರತ್ಯೇಕವಾದ ಪ್ರಶ್ನೆ ಹಾಕ್ಲಿ, ಅದಕ್ಕೆ ಉತ್ತರ ಕೊಡೋಣ.
ಗೋಪಾಲಕೃಷ್ಣ
ಅಧ್ಯಕ್ಷ ಅಧ್ಯಕ್ಷ, ನಾನು ಮಾತಾಡ್ಬಿಡ್ತೀನಪ್ಪ.
ಮುನ್ರಾಜ್ ಅವ್ರು ಮುನ್ರಾಜ್ ಕೂತ್ಕೊಳ್ಳಿ, ಮಾತು ಮುನಿಯವರೇ ಅವರೇ ತಾವು ಕೂತ್ಕೊಳ್ಳಿ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ, ಅಲ್ಲಲ್ಲ, 139 ಇತ್ತು, ಅದರ ಮೇಲೆ 85 ಕೋಟಿ ರೂಪಾಯಿ ಪರಿಹಾರ ಕೊಟ್ಬಿಟ್ಟಿದ್ದಾರೆ. ಇನ್ನು ಉಳಿದವ್ರಿಗೆ 26 ಜನಕ್ಕೆ ಪರಿಹಾರ ಕೊಡದೆ TDRಗೆ ಇವತ್ತು ಒಪ್ಸಕ್ಕಾಗಲ್ಲ. ಉಪಮುಖ್ಯಮಂತ್ರಿಗಳೇ, ಹಣ ಇಟ್ಟಿದ್ದಾರೆ, ಹಣ ಬಿಡುಗಡೆ ಆಗಿತ್ತು. ಆ ಹಣನ ಕೊಟ್ಟರೆ ಸಾಕು, ಬೇರೆ ಯಾವುದು ಬೇಡ. 26 ಜನ ರೆಡಿ ಇದ್ದಾರೆ ಕೊಡಕ್ಕೆ.
ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ, ಆಫೀಸರ್ಸ್ ಕರ್ಸ್ಬಿಟ್ಟು ನಿಮ್ಮ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡೋಣ.
ಒಂದೇ ನಿಮಿಷ ಅಧ್ಯಕ್ಷರೇ.
Will set it right.
ಆಗ್ಬೋದು ಆಗ್ಬೋದು ಆಗ್ಬೋದು.
ಇದು
ಮುನ್ರಾಜ್
ನಮ್ಮ ಮನೇನೂ ಅಲ್ಲೇ ಇರೋದು.
ನಮ್ಮ ಮನೇನೂ ಅಲ್ಲೇ ಇರೋದು, ದಿನನಿತ್ಯ ಅನುಭವಿಸ್ತಾ ಇದ್ದೀರಿ ಈ ಕಷ್ಟಗಳು. ಅದು ಇಡೀ ನಮ್ಮ ರಾಜ್ಯದ್ದು ಟ್ರಾನ್ಸ್ಪೋರ್ಟ್ ಎಲ್ಲ ಈ ಕಡೆನೇ ಇರೋದು ಗೊತ್ತಿದೆ. 80% ನಮ್ಮ ಬಸ್ ರೂಟು ಎವ್ರಿಥಿಂಗ್ 80% ಹೋಗೋದು ಇಲ್ಲಿ. ಅಲ್ಲೇ ಭಾಳ ಜಂಕ್ಷನ್, ತಮಗೂ ಅದೇ ರೋಡಲ್ಲೇ ಬರಬೇಕಾಯ್ತು. ಶನಿವಾರ ಭಾನುವಾರ ಬಂದ್ರು ಅಂತೂ ನಮ್ಮ ಮನೆಗೆ ಹೋಗೋಕ್ಕಾಗಲ್ಲ. ನಮ್ಮ ಮನೆಗೆ ಬರಬೇಕಾದ್ರೆ ನನಗೆ ಅರ್ಧ ಮುಕ್ಕಾಲು ಗಂಟೆ ಅಲ್ಲೊಂದು ಜಂಕ್ಷನ್ನಲ್ಲಿ ಆಗ್ತದೆ. ಭಾಳ ಇಂಪಾರ್ಟೆಂಟು. ನಮ್ಮ ಸರ್ಕಾರ ಇದ್ದಾಗ ಅನುಮೋದನೆ ಕೊಟ್ಟಿತ್ತು. DK Shivakumar ಅವರು ಅದನ್ನು ಕೊಟ್ಟರೆ ಬೆಂಗಳೂರಲ್ಲಿ ಆ ಥರದ್ದು ಒಂದು ಗೋಪಾಲಯ್ಯನವರ ಏರಿಯಾದಲ್ಲೂ ಒಂದು ಪ್ರಾಬ್ಲಮ್ ಇದೆ. ಈ ಥರದ್ದು ಇದೊಂದು ಸಪರೇಟಾಗಿ ಸಭೆ ಕರೆದು ತೀರ್ಮಾನ
ವಿರೋಧ ಪಕ್ಷದ ನಾಯಕರೇ,
ಮಾಡಿ.
ಮಾಡಲಿ.
ನಿಮ್ಮ ಅಧ್ಯಕ್ಷತೆ, ಮುನ್ರಾಜ್ ಅಧ್ಯಕ್ಷತೆನೇ ಕರಿತೀನಿ, ಮೀಟಿಂಗ್ ಮಾಡೋಣ.
ಗೋಪಾಲಕೃಷ್ಣ ಬೇಲೂರ್, ಗೋಪಾಲಕೃಷ್ಣ ಬೇಲೂರ್ ಮೀಟಿಂಗ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಬೇಲೂರ್.
TDR ಅಲ್ಲ ಇದು ಸರ್. ತಮ್ಮ ಹತ್ರ 26 ಕೋಟಿ ತಮ್ಮ ಅಕೌಂಟ್ ಅಲ್ಲಿ ಇದೆ.
ಆಯ್ತು, ನಿಮ್ಮ ಪ್ರಶ್ನೆ ಕೇಳುವಾಗ ಕೊಡಿ. ಇವ್ರು ಯಾರ ಪ್ರಶ್ನೆ ಕೇಳಿ ನೀವು ಯಾಕೆ ಚರ್ಚೆ ಮಾಡ್ತೀರಿ ಮುನಿರತ್ನ ಅವರೇ?
26 ಕೋಟಿ ಅಕೌಂಟ್ ಅಲ್ಲಿ ಇದೆ ಈ ವರ್ಕ್ದು. ಕೇಳಿ, ಈ ವರ್ಕ್ 26 ಕೋಟಿ ಅಲ್ಲಿ ಇದೆ.
ಬೇಲೂರ್
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮೀಟಿಂಗ್ ಕರೆದು ಮಾತಾಡ್ದು ಹೇಳ್ತಾರಲ್ಲ ನೀವು.
ಅಮೌಂಟ್ ರಿಲೀಸ್ ಮಾಡಿ, ಅಮೌಂಟ್ ರಿಲೀಸ್ ಮಾಡಿ ಸಾಕು.
ಅವ್ರು ಮಾತಾಡ್ತಾರೆ, ಮೀಟಿಂಗ್ ಕರೆದು ಯಾಕೆ ಮತ್ತೆ ಚರ್ಚೆ ಆಗ್ತದೆ?
ನೀವು ಅದನ್ನ ರಿಲೀಸ್ ಮಾಡಿದ್ರೆ ಸಾಕು, TDR ಅವಶ್ಯಕತೆ ಇಲ್ಲ ಇಲ್ಲಿ.
meeting ಆಯ್ತು, ನೀವು ಅದು ಉತ್ತರ ಕೊಡ್ಬೇಕ.
87 ಕೋಟಿ ಕೊಟ್ಬಿಟ್ಟು, 87 ಕೋಟಿ
ಬೇಲೂರ್ ಗೋಪಾಲಕೃಷ್ಣ ಅವರೇ,
ಮಾನ್ಯ.
ಕೊಟ್ಬಿಟ್ಟು 26 ಕೋಟಿ TDR ಕೊಡೋದ್ರೆ ಯಾರು ಹೋಗ್ತಾರೆ?
ಆಯ್ತು ಆಯ್ತು.